ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಿಮ್ಮ 9ನೇ ತರಗತಿಯ ನನ್ನಾಸೆ, ಇಂದುಮತಿ ಲಮಾಣಿಯವರು ಬರೆದಂಥ ನನ್ನಾಸೆ ಒಂದು ಪಠ್ಯಪೂರಕದಲ್ಲಿರುವಂಥ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ನೋಡಿ, ಅಂದರೆ ಇದು ಪಠ್ಯಪೂರಕದಲ್ಲಿ ಇರುವುದರಿಂದ ಪಾಠ ಅಂತ ಹೇಳಿದ್ರೆ ಪಾಠ ಮತ್ತು ಪದ್ಯಗಳು ಕೂಡ ನಿಮ್ಮ ಪಠ್ಯಪೂರಕದಲ್ಲಿ ಇವೆ. ಇದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ನಿಮ್ಮ LBAದಲ್ಲಿ ಇರುವಂಥ ಪ್ರಶ್ನೋತ್ತರಗಳು, ಪ್ರಶ್ನೆಗಳಿಗೆ ಉತ್ತರಗಳನ್ನು. ಈ ವರ್ಷ LBA lesson based assessment ಇರೋದ್ರಿಂದ ಇವುಗಳನ್ನು ಕೂಡ ನೀವು ನೋಡಬೇಕಾಗ್ತದೆ. ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ಪ್ರಶ್ನೆ ನೋಡಿ, 7 ಪ್ರಶ್ನೆಗಳಿವೆ ಒಟ್ಟು. ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ಅಜ್ಞಾನ ತೊಲಗಿಸಲು ಕವಯಿತ್ರಿ ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗ ಬಯಸಿದ್ದಾರೆ. ಏನಾಗ ಬಯಸಿದ್ದಾರೆ? ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗ ಬಯಸಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ ಏನು? ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ? ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ? ಎರಡನೇ ಪ್ರಶ್ನೆ. ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ಅಂದರೆ ನೀರಡಿಕೆ ಆದಂಥವರ ಶರೀರವನ್ನು ತಣಿಸಲು. ದಾಹ ಅಂತಂದರೆ ನೀರಡಿಕೆ, ತನು ಅಂತಂದರೆ ತನು ಮನ, ಮನ ಅಂದರೆ ಮನಸ್ಸು, ತನು ಅಂದರೆ ಶರೀರ, ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ಕವಯಿತ್ರಿ ಯಾರಿಗೆ ನೆರಳಾಗ ಬಯಸಿದ್ದಾರೆ? ಮೂರನೇ ಪ್ರಶ್ನೆ, ಕವಯಿತ್ರಿ ಯಾರಿಗೆ ನೆರಳಾಗ ಬಯಸಿದ್ದಾರೆ? ಉತ್ತರ ಏನಿದೆ ನೋಡಿ, ಕವಯಿತ್ರಿಯವರು ದಿಕ್ಕಿಲ್ಲದೆ ನರಳಾಡುವ ದೀನ ದಲಿತರಿಗೆ ನೆರಳಾಗ ಬಯಸಿದ್ದಾರೆ. ದಿಕ್ಕಿಲ್ಲದೆ ನರಳಾಡುವ ದೀನ ದಲಿತರಿಗೆ ಅಂತ ನೆನಪಿನಲ್ಲಿಡಬೇಕು. ಯಾರಿಗೆ ನೆರಳಾಗ ಬಯಸಿದ್ದಾರೆ? ದಿಕ್ಕಿಲ್ಲದೆ ನರಳಾಡುವ ದೀನ ದಲಿತರಿಗೆ ನೆರಳಾಗ ಬಯಸಿದ್ದಾರೆ. ಇನ್ನು ಅಳುವ ಕಂದನ ನಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಟೈಪ್ ಆಗ ಬಯಸಿದ್ದಾರೆ ಅಂತ. ಅಳುವ ಕಂದನನ್ನ ನಗಿಸ್ಲಿಕ್ಕೆ ಕವಯಿತ್ರಿ ಏನಾಗ ಬಯಸಿದ್ದಾರೆ? ಅಳುವ ಕಂದನ. ಉತ್ತರ ಏನು ನೋಡಿ, ಅಳುವ ಕಂದನ ನಗಿಸಲು ಕವಯಿತ್ರಿ ಅಮ್ಮನ ಕಂಠವಾಗಲು ಬಯಸಿದ್ದಾರೆ. ಏನಾಗಲೇ ಬಯಸಿದ್ದಾರೆ? ಅಮ್ಮನ ಕಂಠವಾಗಲು ಬಯಸಿದ್ದಾರೆ. ಕವಯಿತ್ರಿ ದಾಹಗೊಂಡವರ ತನುವ ತಣಿಸಲು ಏನಾಗ ಬಯಸಿದ್ದಾರೆ?
ನೋಡಿ, ಇದು ಇಲ್ಲಿ ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಎಂದಿದ್ದಾರೆ. ಇದು ಸರಿಯಾದ ಉತ್ತರ. ದಾಹಗೊಂಡವರ ತನುವ ತಣಿಸಬೇಕು ಎಂದಿದ್ದಾರೆ ಅಂತ ಕೊಟ್ಟಿದ್ದಾರೆ ಅವರು. ಇಲ್ಲಿ ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ ಅಂತ ಪ್ರಶ್ನೆ ಇದೆ ಅಲ್ಲ, ಅದೇ ಉತ್ತರನ ಇಲ್ಲೂ ಬರುತ್ತೆ. ಕವಿತ್ರಿ ದಾಹಗೊಂಡವರ ತಣಿಸಲು ಏನಾಗಬೇಕೆಂದಿದ್ದಾರೆ? ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಎಂದಿದ್ದಾರೆ ಅನ್ನೋದನ್ನ ನೀವು ನೋಡ್ಬೇಕಿಲ್ಲಿ. ಕವಯಿತ್ರಿಯು ಹೇಗೆ ತನ್ನ ಅಂತ್ಯವಾಗಬೇಕು ಎಂದು ಬಯಸಿದ್ದಾರೆ? ತಾವು ಯಾವ ರೀತಿ ಅಂತ್ಯ ಆಗಬೇಕು ಅಂದ್ರೆ ನಿಧನರಾಗಬೇಕು, ತೀರ್ಕೊಳ್ಬೇಕು ಅಂತ ಬಯಸಿದ್ದಾರೆ. ಕವಯಿತ್ರಿಯವರು ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ತನ್ನ ಅಂತ್ಯವಾಗ ಬಯಸಿದ್ದಾರೆ. ಅಂದ್ರೆ ಏನೂ ಮಾಡ್ಕೊಳ್ಳಿಕ್ಕೆ ಆಗದಂತೆ ಎಲ್ಲ ಇದಾಗೋಕ್ಕಿಂತ ಮುಂದೆ ಇನ್ನೂ ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡುವಾಗಲೇ ತನ್ನ ಅಂತ್ಯ ಆಗಲಿ ಅಂತ, ಯಾರಿಗೂ ಹೊರೆಯಾಗಬಾರದು, ಬೇರೊಬ್ಬರಿಗೆ ಹೊರೆಯಾಗಬಾರದು ಅಂತ ಕವಿತ್ರಿಯವರು ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ತನ್ನ ಅಂತ್ಯವಾಗ ಬಯಸಿದ್ದಾರೆ. ಇನ್ನು ನನ್ನಾಸೆ ಕವನದಲ್ಲಿ ಕವಿಯಿತ್ರಿಯ ಆಸೆಗಳೇನು? ನೋಡಿ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಅನೇಕ ಸಾರಿ ಇದರಲ್ಲಿ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ನಿಮಗೆ. ನನ್ನಾಸೆ ಕವನದಲ್ಲಿ ಕವಿಯಿತ್ರಿಯ ಆಸೆಗಳೇನು? ನೋಡಿ, ಇಲ್ಲಿ ಪೂರ್ತಿ ಕವನದ ಇದು ಬಂದ್ಬಿಡ್ತದೆ. ನನ್ನಾಸೆ ಕವನದಲ್ಲಿ ಕವಿತ್ರಿಯವರು ತಾವು ಬೆಳಕು ನೀಡುವ ಬತ್ತಿಯಾಗಬೇಕು, ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು, ಅಮ್ಮನ ಕಂಠದ ಜೋಗುಳವಾಗಬೇಕು. ನೋಡಿ, ಪೂರ್ಣ ಇದು ಬಂದ್ಬಿಡ್ತಿಲ್ಲಿ. ಅಮ್ಮನ ಕಂಠದ ಜೋಗುಳವಾಗಬೇಕು, ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗಿ ಧನ್ಯವಾಗಬೇಕು, ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು ಎಂದು ಆಶಿಸಿದ್ದಾರೆ. ನೋಡಿ, ಪೂರ್ಣ ಒಂದು ಕವನದ ಇದು ಇಲ್ಲಿ ಬಂದ್ಬಿಡ್ತು. ಕವಿತ್ರಿ ಏನಾಗಬೇಕು ಅಂದಿದ್ದಾರೆ ಅನ್ನೋ ಅಲ್ಲಿ ಪೂರ್ಣ ಈ ಕವಿತೆಯ ಒಂದು ಇದು ನಿಮಗೆ ಸಿಗ್ತಾ ಇದೆ. ಇದನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಮತ್ತೆ ಮುಂದಿನ ಪದ್ಯ, ಗದ್ಯ, ನಿಮ್ಮ ಎಲ್ಲ ವಿಷಯಗಳ ಒಂದು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಈಗಾಗಲೇ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳಿದ್ದು ಅವನ್ನು ಕೂಡ ನೋಡಿ, ಗೆಳೆಯರಿಗೂ ಕೂಡ ತಿಳಿಸಿ. ಮತ್ತೆ ಭೇಟಿಯಾಗೋಣ.